ನಮಸ್ಕಾರ ಸ್ನೇಹಿತರೆ, ಈ ಒಂದು ಘಟನೆ ತಮಾಷೆ ಅನಿಸಿದರೂ ಸಹ ಸಾಕಷ್ಟು ಗಂಭೀರ ಮತ್ತು ಚರ್ಚೆಗೆ ಗ್ರಾಸವಾಗುವಂತಹ ಒಂದು ಘಟನೆಯಾಗಿದೆ. ಏಕೆಂದರೆ ಇತ್ತೀಚಿನ ದಿನಗಳಲ್ಲಿ ರೀಲ್ಸ್ ಮಾಡುವ ಉದ್ದೇಶಕ್ಕಾಗಿ ಅಥವಾ ವೈರಲ್ ಆಗುವ ಉದ್ದೇಶಕ್ಕಾಗಿ ಸಾಕಷ್ಟು ಜನ ಹುಚ್ಚು ಸಾಹಸಗಳಿಗೆ ಕೈ ಹಾಕುತ್ತಾರೆ. ಅಂತಹದ್ದೇ ಒಂದು ಘಟನೆ ನಮ್ಮದೇ ಬೆಂಗಳೂರಿನ ಸಂಪಿಗೆಹಳ್ಳಿಯಲ್ಲಿ ನಡೆದಿದೆ. ಸ್ನೇಹಿತರೆ, ಯೋಗೀಶ್ ಮತ್ತು ಮುರಳಿ ಎಂಬ ಯುವಕರು ಸ್ನೇಹಿತರಾಗಿರ್ತಾರೆ. ಮುರಳಿ ಗ್ಯಾರೇಜ್ನಲ್ಲಿ ಕೆಲಸ ಮಾಡುವಂತಹ ಯುವಕನಾಗಿರ್ತಾನೆ. ಯೋಗೀಶ್ ಆತನ ಸ್ನೇಹಿತನಾಗಿರ್ತಾನೆ. ಯೋಗೀಶ್ ಗ್ಯಾರೇಜ್ಗೆ ಭೇಟಿ ನೀಡಿದಂತಹ ಸಂದರ್ಭದಲ್ಲಿ ತಮಾಷೆಯನ್ನ ಮಾಡುತ್ತಾ ಮುರಳಿ ಆತನ ಗುದದ್ವಾರಕ್ಕೆ ಏರ್ ಪ್ರೆಷರ್ ಪಂಪ್ ಅನ್ನ ಹಿಡಿತಾನೆ. ಅಂದ್ರೆ ಈ ನಾವು ಬೈಕ್ಗಳಿಗೆ, ಕಾರುಗಳಿಗೆ ಗಾಳಿ ತುಂಬಿಸುವಂತಹ ಒಂದು ಪೈಪ್ ಅನ್ನ ಹಿಡಿದು ಬಿಡ್ತಾನೆ. ಆ ಸಂದರ್ಭದಲ್ಲಿ ಹೊಟ್ಟೆಯಲ್ಲಿರುವಂತಹ ಆ, ಸ- ಕರುಳುಗಳು ಬ್ಲಾಸ್ಟ್ ಆಗಿ ಹೋಗಿ ಈ ಯೋಗೀಶ್ ಎನ್ನುವ ಯುವಕ ಉತ್ತರ ಕರ್ನಾಟಕದ ವಿಜಯಪುರ ಜಿಲ್ಲೆಯ ಹುಡುಗನಾಗಿರ್ತಾನೆ. ಈತ ಅಲ್ಲಿ ಡೆಲಿವರಿ ಏಜೆಂಟ್ ಆಗಿ ಕೆಲಸ ಮಾಡ್ತಾ ಇರ್ತಾನೆ ಬೆಂಗಳೂರಲ್ಲಿ. ಅಲ್ಲೇ ಸಹ ವಾಸವಾಗಿರ್ತಾನೆ. ಆತನ ಸ್ನೇಹಿತನಾಗಿರುವಂತಹ ಮುರಳಿಗೆ ಸಮೀಪ ಹೋದಂತ ಸಂದರ್ಭದಲ್ಲಿ ಇಬ್ಬರು ತಮಾಷೆ ಮಾಡುತ್ತಾ ಆ, ಅವನ ಹೊಟ್ಟೆಗೆ ಇವನು ಗಲ್ಲಕ್ಕೆ ಮುಖಕ್ಕೆ ಆ ಏರ್ ಪ್ರೆಷರ್ ಪಂಪನ್ನ ಬಳಸಿ ತಮಾಷೆ ಮಾಡುತ್ತಾ ಇರ್ತಾರೆ. ಅಚಾನಕ್ಕಾಗಿ ಗುದದ್ವಾರಕ್ಕೆ ಹಿಡಿದಂತ ಸಂದರ್ಭದಲ್ಲಿ ಏಕಾಏಕಿ ಈ ಘಟನೆ ನಡೆದಿದೆ. ಸ್ನೇಹಿತರೆ, ಇದರ ಪರಿಣಾಮ ಸದ್ಯದಲ್ಲಿ ಅಂದ್ರೆ ಆ ತಕ್ಷಣಕ್ಕೆ ಗೊತ್ತಾಗದೇ ಇದ್ರೂ ಸಹ ತದನಂತರದಲ್ಲಿ ಹಾಸ್ಪಿಟ್ಲ್ಗೆ ಅಡ್ಮಿಟ್ ಆಗಿ ಮತ್ತು ಟ್ರೀಟ್ಮೆಂಟ್ ಅನ್ನು ಪಡೆದುಕೊಂಡ ಸಂದರ್ಭದಲ್ಲಿ ಹೊಟ್ಟೆಯಲ್ಲಿ ಕರುಳುಗಳು ಬ್ಲಸ್ಟ್ ಆಗಿರುವುದು ಆ, ವರದಿಯಾಗುತ್ತದೆ. ಸ್ನೇಹಿತರೆ, ನಾವು ಎಷ್ಟೇ ತಮಾಷೆ ಮಾಡೋಕೆ ಹೋದ್ರೂ ಕೂಡ ಅಥವಾ ಯಾ ತಮಾಷೆಯಲ್ಲಿ ತೊಡಗಿದ್ರೆ ಅದರ ಪರಿಣಾಮಗಳು ಗೊತ್ತಿಲ್ಲದೇ ಯಾವ ತರ ತಿರುಗಬಹುದು ಅನ್ನೋದಕ್ಕೆ ಇದೊಂದು ಬೆಸ್ಟ್ ಉದಾಹರಣೆ. ಆ, ಸ್ನೇಹಿತರೆ, ಇವರು ಏನಾದರೂ ಉದ್ದೇಶಪೂರ್ವಕವಾಗಿ ಈ ಘಟನೆಯನ್ನ ಮಾಡದೇ ಇದ್ದಲ್ಲಿ ಅಥವಾ ಆ, ಯಾವುದೇ ದುರುದ್ದೇಶ ಇಲ್ಲದೇನೆ ಈ ತಮಾಷೆಗೆ ಮಾಡಕ್ ಹೋಗಿ ಆಗಿದ್ರೆ ಪೂರ್ವಭಾವಿಯಾಗಿ ಖಂಡಿತವಾಗ್ಲೂ ಈ ಒಂದು ದುರ್ಘಟನೆ ಜರುಗುತ್ತೆ ಎನ್ನುವ ಕಲ್ಪನೆ ಅವರಿಗೆ ಇರಲು ಸಾಧ್ಯವಿಲ್ಲ. ಸ್ನೇಹಿತರೆ, ಯಾವುದೇ ಒಂದು ತಮಾಷೆಗೂ ಸಹ ಒಂದು ಇತಿಮಿತಿಗಳು ಇರುತ್ತವೆ ಅಂತ ಹೇಳುತ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ.